ಹಾಯ್ ಎಲ್ರಿಗೂ ನಮಸ್ಕಾರ, welcome back. ಮಾತಾಡಿ.
ಏನ್ ಮಾತಾಡ? Happy Sunday.
ಎಲ್ರಿಗೂ ಹ್ಯಾಪಿ ಸಂಡೇ.
Happy Sunday.
ತುಂಬಾ ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿ. ಸ್ವಲ್ಪ ಪರ್ಸನಲ್ ಕೆಲ್ಸಗಳು ಸ್ವಲ್ಪ ಜಾಸ್ತಿನೇ ಇತ್ತು. ಆ ಫಂಕ್ಷನ್ ಅಂತೆ, ಈ ಫಂಕ್ಷನ್ ಅಂತೆ ಅಂತ ವ್ಲಾಗ್ ಮಾಡಕ್ ಸ್ವಲ್ಪ ಕಷ್ಟ ಆಗಿತ್ತು. ಬಟ್ ವ್ಲಾಗಲ್ಲಿ ಏನು ಎಡಿಟ್ ಆಗ್ತಾ ಇದೆ, ಅಪ್ಲೋಡ್ ಬರ್ತಾ ಇರತ್ತೆ. ಸೊ ಈ ವ್ಲಾಗ್ ಏನಪ್ಪಾ ಅಂದ್ರೆ ಟ್ರಾವೆಲಿಂಗ್ ವ್ಲಾಗ್ ಆಗಿರುತ್ತೆ. ನಾವಿವತ್ತು ಕಿಲಾರಕ್ಕೆ ಹೋಗ್ತಾ ಇದೀವಿ. ಯಾಕೆ ಅಂದ್ರೆ ಇವತ್ತು ಆ ಜಾತ್ರೆಯಲ್ಲಿ ನಮ್ಮ ಅಪ್ಪನ ಹೇಳಿ ನಂಗೆ ಗೊತ್ತಿಲ್ಲ ಅದು.
ಜಾತ್ರೆ. ಅಪ್ಪನ ಅಮ್ಮನ ಅಮ್ಮನ ಮನೆ, ಪುನಃ ಅಮ್ಮನ ಮನೆ,
ನಮ್ಮ ಅಪ್ಪನ ಅಮ್ಮನ ಮನೆ, ನನ್ನ ಮುತ್ತಜ್ಜಿ ಊರಿಗೆ ಹೋಗ್ತಾ ಇದೀವಿ ಕಿಲಾರ.
ಅಜ್ಜಿ, ಇವನಿಗೆ ಮುತ್ತಜ್ಜಿ.
ಸೊ ನಾನು swimming ಹೋಗೋಣ ಅಂತ ಇದ್ದೀನಿ. ಸೊ ಹಂಗೆ ಹೋಗ್ಬೇಕು, ಆದ್ರೂ ತಗೊಳ್ತೀನಿ swimming ಡ್ರೆಸ್ಸು. ತುಂಬಾ ದಿನ ಆಯ್ತು swimming ಮಾಡಿ, ಬಟ್ swimming ಬರುತ್ತೆ, UKGಯಿಂದನೇ swimming ಬರುತ್ತೆ. ಆದ್ರೆ ಹೋಗೋಣ. ನನ್ನ swimming ಡ್ರೆಸ್ಸು, ಗಾಗಲ್ಸು ಎಲ್ಲ, ಹ್ಯಾಟು ಎಲ್ಲ ಊರಲ್ಲೇ ಇದೆ. ನಾವು ಊರಿಂದ ಹೋಗಕ್ಕಾಗಲ್ಲ, ಜೋಗಿಪುರದಿಂದ ಹೋಗಕ್ಕಾಗಲ್ಲ. ಏನ್ ಮಾಡ್ಬೇಕು ಗೊತ್ತಿಲ್ಲ, ಏನ್ ಮಾಡೋದು?
ಹಂಗೆ ಹೋಗೋಣ, ಏನ್ ಬೇಡ. ನೀನು ಚಿಕ್ಕವನ್, ಅವಾಗ ಚಿಕ್ಕವನಿದ್ದೆ, ಅದಕ್ಕೆ ಗಾಗಲ್ಸು ಎಲ್ಲ ಹಾಕೋತಿದ್ದೆ. ಇವಾಗ ದೊಡ್ಡವನಲ್ವಾ, ಏನ್ ಬೇಡ, ಹಂಗೆ ಮಾಡ್ಬೇಕು.
ಬಟ್ it first safety. ನಂದು ಎಷ್ಟು ಕೋರ್ಸ್ ಕಂಪ್ಲೀಟ್ ಆಗಿದೆ ಹೇಳಿ? ಆಪ್ಷನ್ಸ್ ಕೊಡ್ಲಾ? ಅವ್ರು ಮರ್ತ 8, 10, 12.
8.
8 course complete ಆಗಿದೆ ನಂದು. ನಾನು 10 ಕೋರ್ಸ್ ಕಂಪ್ಲೀಟ್ ಮಾಡ್ಬಿಡ್ತೀನಿ. 10 ಕೋರ್ಸ್ ಕಂಪ್ಲೀಟ್ ಮಾಡಾದ್ಮೇಲೆ ಒಂದು ಏನಷ್ಟು ಜೂನಿಯರ್ಗೆ ಹೋಗ್ತೀನಿ. ಜೂನಿಯರ್ ಅಲ್ಲ, ಇವಾಗ ಜೂನಿಯರ್ ಮುಗೀತು, 5ಗೆ ಜೂನಿಯರು, 10ಗೆ ಸೀನಿಯರ್ ಬರುತ್ತೆ. ಸೊ 10 ಹೋಗ್ಬಿಟ್ರೆ ಸೀನಿಯರ್, ನಾನು ಸೀನಿಯರಿಗೆ ಸೇರ್ಕೊಂಡ್ಬಿಡ್ತೀನಿ ಅಂತ ಖುಷಿ ಇದೆ. ಬಟ್ swimming ಮಾಡ್ತೀನಿ, ನಾನು ನಿಮಗೆ ತೋರಿಸ್ತೀನಿ. ಅದು ಹೋದ್ರೆ, ಅಕಸ್ಮಾತ್ ಆಗಿ ಹೋದ್ರೆ ಮಾತ್ರ, ಹೋಗ್ಲಿಲ್ಲ ಅಂದ್ರೆ ನೋಡೋಣ ಏನಾಗುತ್ತೆ ಅಂತ ಅಲ್ವಾ?
ಹೋಗ್ಲಿಲ್ಲ ಅಂದ್ರೆ ನಾಳೆ ಹೋಗೋಣ, ಇವತ್ತಾಗಿಲ್ಲ ಅಂದ್ರೆ ನಾಳೆ ಹೋಗ್ತೀವಿ.
ಅಮ್ಮಂಗ್ swimming ಬರಲ್ಲ. ಅಮ್ಮಂಗೆ
ನಂಗೆ swimming ಬರಲ್ಲ, ಸೈಕಲ್ ಬರಲ್ಲ. ಆದ್ರೆ ಮಗುಂಗೋಸ್ಕರ ಸೈಕಲ್ ಕಲ್ತಿದ್ದೀನಿ ಫ್ರೆಂಡ್ಸ್, ಒಂದಿನ ತೋರಿಸ್ತೀನಿ.
ಜೋರಾಗಿ
ಇಬ್ರು ತೆಗೆ ತಲೆ ಮೇಲೆ ಕೈ ಇಡ್ಬೇಡ. ಮಗುಂಗೋಸ್ಕರ, ನನ್ ಮಗನ್ಗೋಸ್ಕರ ಸೈಕಲ್ ಕಲ್ತಿದ್ದೀನಿ.
ಒಂದ್ ದಿನದಲ್ಲಿ ಸೈಕಲ್ ಕಲ್ತಿದ್ದಾರೆ.
ಒಂದಿನ ಹಾಕ್ತೀವಿ ಇಬ್ರು ಬೆಳಗ್ಗೆನೆ ನೋಡಿ.
ವ್ಲಾಗ್ ಬರತ್ತೆ, ಒಂದ್ ಹೊಸ ವ್ಲಾಗ್, ಸೈಕಲಿಂಗ್ ವ್ಲಾಗ್. ಇವತ್ತು
ಇವತ್ತು ಆಕ್ಚುಲಿ ಹೋಗಿದ್ವಿ ಸೈಕಲ್ ಅಲ್ಲಿ, ಅದು ವಿಡಿಯೋ ಮಾಡಕ್ ಆಗಿಲ್ಲ, ಫೋನ್ ತಗೊಂಡೋಗಿರ್ಲಿಲ್ಲ. Tomorrow.
Okay, ಒಂದ್ ಸ್ವಲ್ಪ ಬೆಳ್ಳಕ್ಕ ಕಾಣ್ತೈತಿ. Love you Baba.
Bye
ಇವಾಗ ನಾನೇನು ತಿಂಡಿ ತಿನ್ನಂಗಿಲ್ಲ, ಬನ್ನಿ ಇಲ್ಲಿ. ಇವಾಗ ನಾನೇನು ತಿಂಡಿ ತಿನ್ನಂಗಿಲ್ಲ, ನೀವು ಬಾಯ್ ಹೇಳ್ಬಿಡಿ.
bye, happy Sunday.
Bye guys, ಹೋಗ್ತಿದಾರೆ. ಸೊ ಇವಾಗ ನಾನು ಏನು ತಿಂಡಿ ತಿನ್ನೋ ಹಾಗಿಲ್ಲ, because ಒಂದು ನಿಮಿಷ ಇದನ್ನ ಆಫ್ ಮಾಡ್ಬಿಡ್ತೀನಿ.
ಆಫ್ ಆಯ್ತು. ಸೊ ನಾನೇನು ತಿಂಡಿ ತಿನ್ನೋ ಹಾಗಿಲ್ಲ ನೋಡಿ, ಆಫ್ ಆಯಿತು. ನಾನೇನು ತಿಂಡಿ ತಿನ್ನೋ ಹಾಗಿಲ್ಲ because ನಾನು swimming ಮಾಡೋ ಕಾರಣ. ಮಾಡೋಣ ಅಂತಲೇ ಇದ್ದೀನಿ because ತುಂಬ ದಿನ ಆಯಿತು ನನ್ನ ಕೋರ್ಸ್ ಮುಗ್ದು ಶೂಟ್ ಇದ್ದಿದ್ದ ಕಾರಣ, ಅಂದರೆ ನನ್ನ ಪರ್ಸ್ನಲ್ ಶೂಟಿಂಗ್ ಇದ್ದಿದ್ದ ಕಾರಣ ನಾನು ಹೋಗೋಕ್ಕೆ ಆಗಿರಲಿಲ್ಲ. ಸ್ವಿಮ್ಮಿಂಗ್ಗೆ ಜಾಯ್ನ್ ಆಗದೆ ನಂದು ಕೋರ್ಸ್ ಅಂತ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾನು UKGಯಿಂದನೂ ಕೋರ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಒಟ್ಟು ಕೋರ್ಸ್ ನಾನು ಮುಗಿಸ್ತೀನಿ, ಸೀನಿಯರ್ಗೆ ಹೋಗ್ತೀನಿ. ಆ್ಯಂಡ್ ಇವಾಗ ಏನೂ ತಿಂಡಿ ತಿನ್ನೋ ಹಾಗಿಲ್ಲ. ಅಕಸ್ಮಾತ್ ನಾನು ಸ್ವಿಮ್ಮಿಂಗಿಗೆ ಹೋದರೆ ನೋಡೋಣ, I thought ಹೋಗಲೇಬೇಕು ನಾವು. ಕಿಲಾರ ಎಷ್ಟು ಅವರ್ ಆಗುತ್ತೆ ಇಲ್ಲಿಂದ ಹೋಗೋಕ್ಕೆ? ಎಷ್ಟು ಅವರ್ ಆಗುತ್ತೆ ಕಿಲಾರಕ್ಕೆ?
1.5 hour.
1.5 hour ಆಗುತ್ತೆ. ನಾವು ಬೈಕಲ್ಲೇ ಹೋಗೋದು, ನಮಗೆ ಕಾರ್ ಬೇಡ, ಓನ್ಲಿ ಬೈಕ್. ಬೈಕಲ್ಲಿ ಹೋಗೋಣ, ಚೆನ್ನಾಗಿರತ್ತೆ ಬೈಕ್. ನಂಗೆ ಕಾರ್ ಇಷ್ಟ ಇಲ್ಲ, ನಂಗೆ ಬೈಕೇ ಇಷ್ಟ. ಹೇಳಬೇಕು ಅಂದರೆ ನನಗೆ ಒಂಥರ ಮುಚ್ಚಾಕ್ದಂಗೆ ಅನಿಸುತ್ತೆ ಕಾರಲ್ಲಿ ಹೋದರೆ. But car is also good, it will protect. But ನನಗೆ ಆಲ್ಮೋಸ್ಟ್ ಬೈಕೇ ಇಷ್ಟ. ಹೆಂಗಾಗ್ತದೆ ನೋಡಿ, ಹುಚ್ಚು ಹುಚ್ಚು ಚುಂಚುನ್ ಥರ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ Q&A ಕೊಟ್ಟಾಗ ತುಂಬ ಜನ ಕ್ವಶನ್ಸ್ ಏನಂದರೆ, ಶೂಟಿಂಗ್ ಮಾಡ್ತಾ ಇದ್ದೀನ ಅಂತ ಕೇಳ್ತಾ ಇದ್ದೀರಾ. ನನ್ನ ಹೈಲೈಟ್ಸ್ ಎಲ್ಲ ಆಲ್ಮೋಸ್ಟ್ ಶೂಟೇ ಇದೆ ನಂದು. ಈ ರಜದಲ್ಲಿ ನಾನು ಬರೀ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡ್ರೆ ನಂಗೆ ಒಂದು ಜಾಸ್ತಿ ಶೂಟಿಂಗ್ ಇರೋ ಕಾರಣ ನನಗೆ ಯಾವ ಥರ ವ್ಲಾಗ್ಸು ಸಹ ಮಾಡೋಕ್ಕಾಗ್ತಾ ಇಲ್ಲ. I will reveal my shoot ತುಂಬ ಸೂನ್ ಆಗಿ ರಿವೀಲ್ ಆಗ್ತಾ ಇರುತ್ತೆ, ಬೇಗನೆ ರಿವೀಲ್ ಆಗುತ್ತೆ ನನ್ನ ಯಾವ್ದಪ್ಪ ಶೂಟ್ ಅಂತ. ನೀವಲ್ಲಿ ಹೋಗ್ತಾ ಇದ್ದೀವಿ. 1.5 hour journey. ನಾನಂತೂ ಸುಮ್ಮನೆ ಇರಲ್ಲ. swimming ಅದು ನನ್ಗೆ ಒಂದೇ ಅದು ಇದೆ, ಏನು ಒಂಥರ ಸ್ಲೀವ್ಲೆಸ್. ಒಂದು ನಿಮಿಷ ತರ್ತೀನಿ. Swimming dress, this is called swimming dress. Shorts, ಅದೇ ಶಾರ್ಟ್ಸ್ ಕಳ್ಳು ಕಾಣಿಸ್ತಾ ಇಲ್ಲ ನಂದು. ಅಂದ್ರೆ ನಮ್ಮನೇಲೂ ಒಂದಿದೆ ಶಾರ್ಟ್ಸು, ಊರಲ್ಲೂ ಒಂದು ಶಾರ್ಟ್ಸ್ ಇದೆ. ಸೊ ಊರಿಂದ ಸ್ವಲ್ಪ ಕಾಸ್ಟ್ಲಿಯಸ್ಟ್ ಶಾರ್ಟ್, ಅದು ತುಂಬ ಕಾಸ್ಟ್ಲಿಯಸ್ಟ್. ನಾನು ಆ swimming ಪ್ರೊಫೆಷನ್ಗೆ ಅಂದ್ಬಿಟ್ಟು ಸಿ ಇದು ಒಂದಿದೆ, ಇದು ಪೂಮಾ ಕಂಪ್ನಿ ಇದೆ. It is swimming cloth, but I have no swimming shorts. I have ಊರೆಲ್ಲ ಬಿಟ್ಬಿಟ್ಟಿದ್ದೀನಿ, ತುಂಬ ಲೇಟ್ ಆಗಿಬಿಡುತ್ತೆ. So let's pack. Here I am using weight.
This bag. Actually, I love this sling bag. This is sling bag. I can use this as for my swimming or picnic. Like this. And yeah, wait till Now I'm taking this shirt. ನಾನು ನಿಮ್ಗೆ ಆವಾಗಲೇ ಹೇಳ್ದಾಗೆ I'm using this shirt. And ಒಂದು ಹೇಳಿ, ನಾನು ಇನ್ಮೇಲೆ ವ್ಲಾಗ್ಸಲ್ಲಿ ಜಾಸ್ತಿ ಕನ್ನಡ ಮಾತಾಡಲ್ಲ, ಜಾಸ್ತಿ ಇಂಗ್ಲೀಷ್ ಮಾತಾಡಲ್ಲ ಅಂತ. ಕನ್ನಡ ನಂಗೆ ಜಾಸ್ತಿ ಬರಲ್ಲ, ತೋರ್ಸ್ಕೊಳಕ್ಕೆ.
ಎಷ್ಟು ನೋಡ್ಬಿಟ್ಟಿದ್ದೀನ ಇಂಥ ಪುಂಗಿ ಗಿರಾಕಿಗಳನ್ನ.
ಅಂದರೆ ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ, ಪ್ರೊನೌನ್ಸಿಯೇಷನ್ ಏನಂತ ಹೇಳ್ತಾರಲ್ಲ ಜಾಸ್ತಿ ಬರಲ್ಲ, ಅಂದರೆ ಕಲಿತೀನಿ. I am using, sorry using ಅಂತೀನಿ, I am folding this cloth. ಬ್ಯಾಗಿಗೆ ಇದು ಒಂದು. ಆ್ಯಂಡ್ ನನ್ನ swimming towel, wait, this is my swimming towel. ನಾನು swimming ಮಾಡೋದಲ್ಲ, ಶವರ್ ತಗೊಂಡು ಪೂಲಿಗೆ ಇಳಿತೀನಿ. ಇವಾಗ ಏನು swimming ಸುಮ್ಮನೆ ಅಲ್ವಾ, ಒಂಥರ ಚಿಲ್ ಕೂಲ್ ಮಾಡ್ಕೊಂಡ್ಬಿಟ್ಟು ಅಷ್ಟೇ. ಆ್ಯಂಡ್ ಇದನ್ನು ಸಹ ಬ್ಯಾಗ್ ಒಳಗಡೆ ಹಾಕೊತೀನಿ. ಆ್ಯಂಡ್ ಸ್ವಲ್ಪ ಜಂಕಿಗೋಸ್ಕರ, ಅಂದರೆ ಇವಾಗಲಲ್ಲ, swimming ಮಾಡೋ ನಂತರ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ, ರೈಡ್ ಮಾಡ್ತಾ ಇರ್ಬೇಕಾದ್ರೆ 30 ರುಪೀಸ್ಗೆ ಇನ್ನೊಂದು ಲೇಸ್ ಇದೆ, ಬಟ್ ತೊಗೊಂಡು ಬರಲ್ಲ. This is enough. ಅದೊಂದು. ಆ್ಯಂಡ್ ಲಾಸ್ಟ್ ಥಿಂಗ್, ಇದೊಂದು ಸ್ವಲ್ಪ ಏನು ಅಂದ್ಕೋಬೇಡಿ, ಸ್ವಲ್ಪ ಕುಡಿದ್ಬಿಟ್ಟಿದ್ದೀನಿ, ಬಟ್ ಆದರೂ ಅದನ್ನು ತೊಗೊಂಡು ಹೋಗ್ತೀನಿ. ಕೋಲ್ಡ್ ಇದೆ ಬಂದು, it is good, it's good for digestion. And Sprite also. ನಾನು ಇದನ್ನು ಮಾಡ್ತೀನಿ. ಮಾಜಾ ಆ ಥರದ ಏನು ಆಗಲ್ಲ, but you can drink this. And ಸ್ವಲ್ಪ ಹೆಲ್ತ್ ಇರಲಿ ಅಂತ ಗುವಾ ಮತ್ತು ಆ್ಯಪಲ್, ಸಾರಿ ಆ್ಯಪಲ್ ನಾನು ತರಲಿಲ್ಲ, ಆ್ಯಪಲ್ ನಮ್ಮ ಅಮ್ಮಂಗೆ ಇಷ್ಟ, ನನಗೆ ಗುವಾ ಇಷ್ಟ. My favourite fruit is guava. So guava ನಾನು ತೊಗೊಂಡಿರ್ತೀವಿ. ಸೊ ಅಷ್ಟೇ. ಅಲ್ಲಿ ಮೈಕ್ ತೊಗೊಳ್ಳ ಬೇಡವಾ ಅನ್ನೋ ಡೌಟ್ ಆಗ್ತದೆ. ನೋಡೋಣ what happen. ಇನ್ನು ಕಾಮನ್ ಆಗಿ ವಾಟರ್ ಬಾಟಲ್ ತೊಗೊಂಡೇ ತೊಗೊತೀವಿ, ಏನಾಗುತ್ತೆ ನೋಡಬೇಕು. ಇಲ್ಲಾಂದ್ರೆ 1.5 hour ನಾನು ಇವಾಗ ಇದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ರೆ ನನ್ನ ಅಸಹ್ಯವಾಗಿ ಇಟ್ಕೊಂಡಿದ್ದೀನಿ, ತೋರ್ಸಲ್ಲ ಬೇಡ. I am satisfied with my this wardrobe. ತುಂಬ ಚೆನ್ನಾಗಿದೆ. This is not wood, this is totally aluminium. ನಮ್ಮ ಮನೇಲಿ ವುಡ್ ಅಂತ ಏನೂ ಇಲ್ಲ, ವುಡ್ ಅಂತ ಇರೋದು ನನ್ನ ಬೆಡ್. ಬೆಡ್ ಬಿಟ್ರೆ ಆ್ಯಕ್ಚುಲಿ ಏನಪ್ಪ ಅಂದ್ರೆ ನಮಗೆ ಐಡಿಯಾ, ನನ್ನ ರೂಮ್ ಒಳಗಡೆ ಬಾತ್ರೂಮ್ ಅಂತ ಐಡಿಯಾನೇ ಇರಲಿಲ್ಲ. ಕೊನೆಗೆ ಐಡಿಯಾ ಮಾಡಿಸಿದ್ದು ನಾವು ಸ್ಲೈಡಿಂಗ್ ಪ್ಲಸ್ ವಾಶ್ರೂಮ್ ಇರುತ್ತೆ ಅಂದಿದ್ದು, ಸ್ಲೈಡಿಂಗ್ ವಾಶ್ರೂಮ್ ಇರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ.
ಇದು ಸುಮ್ಮನೆ ಸ್ವಲ್ಪ ದೂರ ಇದೆಯಲ್ಲ ಅಡೆನಲ್ಲಿ, ಸೊ ಅದಕ್ಕಾಗಿ ಧೂಳು ಬೀಳುತ್ತೆ ಅಂತ ಹೇಳಿ ಅಮ್ಮಂಗೊಂದು, ನನಗೊಂದು, ಅಪ್ಪಂಗೊಂದು. ಈಗ ಅಮ್ಮ ಹಾಕೊಂಡು ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಬಂದು ನನ್ನ ವೆಟ್ ಕ್ಲಾತ್ಸ್ನ ಇಟ್ಟು ವಾಪಸ್ ಮತ್ತೆ ಹೋಗ್ತೀವಿ.
ಸೊ ಇವಾಗ swimming ಪೂಲಿಗೆ ಬಂದಿದ್ದೀನಿ. ನಾನು ಕಾಸ್ಟ್ಯೂಮ್ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಿಮ್ಮಿಂಗ್ ಮಾಡೋದು ಒಂದೇ ಬಾಕಿ. ಅಮ್ಮ ವಿಡಿಯೋ ಮಾಡಿ. ಸೊ ಎಸ್ ಗೈಸ್, ನಾನು swimming ಮಾಡಿದೆ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈಗ ನಾನು ಒಂದು swimming ಕ್ಲಿಪ್ಸನ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಆ್ಯಂಡ್ ಅಡೇನಹಳ್ಳಿ ಸ್ಕೂಲ್ ಅಂದರೆ good citizen school swimming pool ನೋಡಿ ಹೀಗಿದೆ. ನೋಡಿ ಈ ರೀತಿ ಇದೆ. ನಾನೀಗ swimming ಮಾಡೋದನ್ನು ಒಂದು ಕ್ಲಿಪ್ಸ್ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಫೋನ್ ಇಟ್ಕೊಂಡು ಮಾಡೋದಕ್ಕೆ ಕಷ್ಟ ಆಗ್ತದೆ. ನಾವು don't be mind, okay. ಈಗ ಹೆಂಗೆ ಈಗ ಕಬ್ನಾಲ್ ಕುಡಿತಾ ಇದ್ದೀವಿ. ಸೊ swimming ಮುಗಿದು ಸ್ವಲ್ಪ ಟಯರ್ಡ್ ಆಗ್ತದೆ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಕಿಲಾರಕ್ಕೆ ಮತ್ತೆ ಹೊರಡ್ತೀವಿ. ಮಾಡಿ ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ?
ಕಿಲಾರ.
ಬನ್ನಿ ಹೋಗೋಣ.
ಅಲ್ಪಿತ ಮುತ್ತಜ್ಜಿ.
ಹ್ಞೂ.
ನಾನು
ಗುವಾ ಗುವಾ.
ವಾಟರ್ ತೋರ್ಸು. ಕಡೆ ತೋರ್ಸ್ಕಲ್, ಹಿಂದೆ ಹಿಂದೆ ತೋರ್ಸು. ಇದೇ ಲೇಕು ನಮ್ಮ ಅಜ್ಜಿ ಊರಲ್ಲಿ, ಮುತ್ತಜ್ಜಿ ಊರಲ್ಲಿ.
ವಾಯ್ಸ್ ಕೊಡ್ತೀವಿ.
ಫುಲ್ ಕಾಲೆಲ್ಲ ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ. ನಂಗೆ ತುಂಬಾ ಇಷ್ಟ. ಅಲ್ಲ, ನೀರುಗಳು.
ಮುಂದೆ ಫೋಸಲ್ಲಿ ಎಷ್ಟು ತೆಗೀನ? ಈ ಹಿಂದಕ್ಕೆ ಬಾ, ಹಂಗೆ ಆಡ್ಬೇಡ, ಭಯ ಆಗುತ್ತೆ ನನಗೆ.
ಏನಮ್ಮ?
ನೋಡ್ಬನ್ನಿ.
ಬಾ ಮಗ್ನೆ, ಆಮೇಲೆ ಸಖತ್ ಖುಷಿ ಆಯ್ತು ಕಲ್ತಿಕ್ಕೆ ದೇವ್ರ ನೋಡಿ. ವಾವ್ ಅಂದ್ಬಿಟ್ಟ ನನ್ ಮಗ.
ಇಲ್ಲೆಲ್ಲ ತೇರೆಲ್ಲ ಕುಣಿಯುತ್ತೆ ಸಂಜೆ ಜಾತ್ರೆ.